ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ Preparation Vlogನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ತಡ ಮಾಡದೆ ವೀಡಿಯೋ ಸ್ಟಾರ್ಟ್ ಮಾಡೋಣ. ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಮರಿದೇ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಹಬ್ಬ ಅಂದರೆ ನಿಮಗೆ ಗೊತ್ತಲ್ಲ, ಪೂಜೆಗೆ ಬೇಕಾಗಿರೋ ಎಲ್ಲ ಐಟಮ್ಸ್ ಕೂಡ ನಾವು ತರಲೇಬೇಕಾಗತ್ತೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ನಿಮಗೆ ಗೊತ್ತಿರುತ್ತೆ, ಹೂವು ಆಗಿರ್ಬೋದು, ಹಣ್ಣಾಗಿರ್ಬೋದು, ಮತ್ತು ಇನ್ನೂ ಎಷ್ಟೊಂದು ಐಟಮ್ಸ್ಗಳೆಲ್ಲ ತರೋದಿರುತ್ತೆ. ಸೊ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿವಸ ನಾವು ಪೂಜೆಗೆ ಬೇಕಾಗಿರೋ ಏನೇನು ಐಟಮ್ಸ್ಗಳಂತ ಎಲ್ಲ ನೋಟ್ ಮಾಡಿಕೊಂಡು ನಾನು ನಮ್ಮಮ್ಮ ಹೋಗಿ ತೊಗೊಂಡು ಬಂದ್ವಿ. ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿವಸ ನಮಗೆ ಸ್ಕೂಲ್ ಇತ್ತು, ಅದರಿಂದ ನಾನು ಕೆಲಸ ಮುಗಿಸ್ಕೊಂಡು ನಾನು ಆಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಬೇಕೋ ಅಂತ ಸಾಮಾನೆಲ್ಲ ತೊಗೊಂಬರೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ನಾನು ನಮ್ಮಮ್ಮ ರಾತ್ರಿ ಎಲ್ಲ ನಾವು ನಿದ್ದೆನೇ ಮಾಡೋಕ್ಕಾಗಿರಲಿಲ್ಲ. ಆ ಥರ ಡೆಕೋರೇಷನ್ಗೆ ಏನೇನು ಮಾಡಬೇಕಾಗಿತ್ತೋ ಎಲ್ಲ ಮಾಡಿಕೊಂಡು ತಿಂಡಿಗಳೆಲ್ಲ ಮಾಡ್ತಾಯಿದ್ವಿ. ಸೊ ಹಬ್ಬಕ್ಕೆ ಏನೇನು ಬೇಕೋ ಎಲ್ಲ ತೊಗೊಂಡು ಬಂದಮೇಲೆ ನಾನು ನಮ್ಮಮ್ಮ ದೇವರಿಗೆ ಫಸ್ಟು ಸೀರೆ ಉಡ್ಸ್ಬಿಡೋಣ, ಆವಾಗ ಬೇರೆ ಬೇರೆ ಕೆಲಸಗಳೇನಿದೆಯೋ ಅದನ್ನೆಲ್ಲ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಇವಾಗ ದೇವ್ರಿಗೆ ಸೀರೆ ಉಡ್ಸೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ದೇವ್ರಿಗೆ ಸೀರೆ ಉಡ್ಸ್ಬೇಕು ಅಂತಂದರೆ ಒಬ್ರ ಕೈಲಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ನಾನು ನಮ್ಮಮ್ಮ ಇಬ್ಬರು ಸೇರಿಕೊಂಡು ದೇವ್ರಿಗೆ ಸೀರೆ ಉಡ್ಸೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಈಗ ದೇವ್ರಿಗೆ ಸೀರೆ ಉಡ್ಸೋದಕ್ಕೆ ನಾನು ನಮ್ಮಮ್ಮ ಇಬ್ಬರು ಸೇರಿಕೊಂಡು ಪ್ಲೀಟ್ಸ್ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ನೀವು ನೋಡ್ಬೋದು, ನಾನು ನಮ್ಮಮ್ಮ ಇಬ್ಬರು ಸೇರಿಕೊಂಡು ಪ್ಲೀಟ್ಸ್ನ ಹೇಗೆ ಮಾಡ್ತಾ ಇದ್ದೀವಿ ಅಂತ. ಸೊ ನಮ್ಮಮ್ಮ ಕೂಡ ದೇವ್ರಿಗೆ ಸೀರೆ ಉಡ್ಸೋದು ಹೇಗೆ ಅಂತ ಮರ್ತೋಗ್ಬಿಟ್ಟಿದ್ರಂತೆ, ಅದಕ್ಕೆ ಯೋಚನೆ ಮಾಡಿಕೊಂಡು ದೇವ್ರಿಗೆ ಸೀರೆ ಉಡ್ಸೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಸೊ ನಾವು ಅಂದ್ಕೊಂಡಿದ್ವಿ ಸ್ಯಾರೀಸ್ಗೆ ಪಿನ್ ಜಾಸ್ತಿ ಹಾಕೋದು ಬೇಡ, ಕ್ಲಿಪ್ಸ್ ಯೂಸ್ ಮಾಡೋಣ ಅಂತ. ಅದಕ್ಕೆ ನಾವು ಇವಾಗ ಕ್ಲಿಪ್ಸ್ ಎಲ್ಲ ಹಾಕೊಂಡ್ವಿ. ಈಗ ನಾವು ನೆರಿಗೆಗೆ ನಾವೆಲ್ಲ ಪ್ಲೀಟ್ಸ್ ಎಲ್ಲ ಹಾಕೊಂಡ್ಮೇಲೆ ಒಂದು ಕಡೆ ಸೈಡಲ್ಲಿ ಇಟ್ಕೊಂಡ್ವಿ. ನೆಕ್ಸ್ಟು ನಾವು ಇವಾಗ ಸೆರ್ಗತ್ರ ನಾವು ಪ್ಲೀಟ್ಸ್ ಮಾಡ್ಕೊಳ್ತಾ ಇದ್ವಿ. ಸೊ ಯಾವುದೇ ಹಬ್ಬ ಆಗಿರಲಿ ಎಲ್ಲರೂ ಬೇರೆ ಬೇರೆ ಕೆಲಸಗಳೆಲ್ಲ ಮಾಡ್ತಾಯಿದ್ರೆ ಬೇಗನೆ ಕೆಲಸ ಮುಗ್ದೋಗ್ಬಿಡುತ್ತೆ. ಸೊ ಇಬ್ಬರೂ ಸೇರಿ ಕೆಲಸಗಳೆಲ್ಲ ಮಾಡ್ತಾಯಿದ್ರು ಕೂಡ ಕೆಲಸ ಮುಗಿಲೇ ಇಲ್ಲ, ರಾತ್ರಿ ಎಲ್ಲ ಎದ್ದಿದ್ವಿ. ಸೊ ನಮ್ಮಮ್ಮ ದೇವ್ರಿಗೆ ಬೇಕಾಗಿರೋ ಎಲ್ಲ ತಿಂಡಿಗಳೆಲ್ಲ ಮಾಡ್ಕೊಳ್ತಾಯಿದ್ರು, ನಾನು ಬೇರೆ ಬೇರೆ ಕೆಲಸಗಳೆಲ್ಲ ಮಾಡ್ಕೊಳ್ತಾ ಇದ್ದೆ. ಸೊ ನಾನು ನಮ್ಮಮ್ಮ ಅಂದ್ಕೊಂಡ್ಬಿಟ್ಟಿದ್ವಿ ಬೆಳಗಿನ ಜಾವ ಬೇಗನೆ ನಾವು ಪೂಜೆ ಮಾಡಬೇಕು ಅಂತ. ಬೆಳಗಿನ ಜಾವ ಬೇಗನೆ ಪೂಜೆ ಮಾಡಿದ್ರೆ ಒಳ್ಳೇದು ಅಂತಾರೆ, ಅದಕ್ಕೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ ಅಂದರೂ ಪರವಾಗಿಲ್ಲ, ಬೇಗನೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಒಂದು ಹೇಳಬೇಕು ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬನ ತುಂಬ ಜನ ಭಯದಿಂದ, ಭಕ್ತಿಯಿಂದ ಮತ್ತು ಶ್ರದ್ಧೆಯಿಂದ ಮಾಡ್ತಾರೆ. ಆದರೆ ನಾನು ತುಂಬ ಪ್ರೀತಿಯಿಂದ ಮಾಡ್ತೀನಿ. ಸೊ ನನಗೆ ಮೊದಲಿಂದನೂ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ನನಗೆ ತುಂಬಾ ಇಷ್ಟ. ಈ ಹಬ್ಬನ ನಮ್ಮ ಮನೇಲಿ ನಾವು ತುಂಬಾ ಗ್ರ್ಯಾಂಡಾಗಿ ಮಾಡ್ತೀವಿ. ನನಗೆ ತುಂಬಾ ನಿದ್ದೆ ಬರ್ತಾಯಿತ್ತು, ಆದರೂ ಕೂಡ ನಾನು ಪ್ರೀತಿಯಿಂದ ಎಲ್ಲನೂ ಮಾಡ್ತಾಯಿದ್ದೆ. ಸೊ ಕೆಲವೊಂದು ಕಡೆ ನಾವು ಕ್ಲಿಪ್ಸ್ನ ಯೂಸ್ ಮಾಡಿದ್ದೀವಿ ಸ್ಯಾರಿಗೆ, ಕೆಲವೊಂದು ಕಡೆ ನಾವು ಪಿನ್ಸ್ನ ಯೂಸ್ ಮಾಡಿದ್ದೀವಿ. ಸೊ ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿಗೆ ದೇವ್ರಿಗೆ ಸೀರೆ ಹೆಂಗೆ ಉಡ್ಸೋದು ಅಂತ ನಾನು ವೀಡಿಯೋ ಶೇರ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಸೊ ಬೇಕಾದರೆ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ನಮ್ಮಮ್ಮ ಒಂದು ನಿಮಿಷ ಬರ್ತೀನಿ, ಅಲ್ಲಿವರೆಗೂ ಪ್ಲೀಟ್ಸ್ ಎಲ್ಲ ನೀನು ಮಾಡ್ತಾ ಇರು ಅಂತ ಹೇಳಿದರು. ಅದಕ್ಕೆ ನಾನು ಪ್ಲೀಟ್ಸ್ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಒಬ್ರಿಗೆ ಪ್ಲೀಟ್ಸ್ ಮಾಡೋದಂದರೆ ತುಂಬಾ ಕಷ್ಟ ಆಗುತ್ತೆ.
ಸೊ ನೀವೇನಾರ ಒಬ್ಬರೇ ಸೀರೆ ಉಡ್ಸ್ತೀರಾ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಯಾರ್ದಾರ ಎಲ್ಪ್ ತೊಗೊಂಡ್ರೆ ಬೇಗನೆ ದೇವ್ರಿಗೆ ಸೀರೆ ಉಡ್ಸ್ಬೋದು. ಈ ಸಲ ದೇವ್ರಿಗೆ ಉಡ್ಸ್ತಾರ ಸ್ಯಾರಿ ಅಂತೂ ನನಗಂತೂ ತುಂಬಾ ಇಷ್ಟ ಆಯಿತು. ಬಂದಿರೋರ್ಗೆಲ್ಲರಿಗೂ ಸ್ಯಾರಿ ಇಷ್ಟ ಆಯಿತು. Green with baby pink combination. So ಈ ಸ್ಯಾರಿ ನಾನು ಬರ್ತಡೆಗೆ ಅಂತ ನಾನು ತೊಗೊಂಡಿದ್ದು, ಆದರೆ ದೇವ್ರಿಗೆ ಉಡ್ಸಾದ್ಮೇಲೆ ನಾನು ಉಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ದೇವ್ರಿಗೆ ಉಡ್ಸ್ತಾ ಇದ್ದೀವಿ. ಫಸ್ಟು ಇವಾಗ ದೇವ್ರ ಬಿನ್ಗೆಗೆ ನಾವು ಸೀರೆ ಉಡ್ಸ್ಬಿಡೋಣ, ಆಮೇಲೆ ಬೇಕಾದ್ರೆ ಕಳ್ಶಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ದೇವ್ರಿಗೆ ಸ್ಯಾರಿ ಉಡ್ಸ್ಬೇಕಾದ್ರೆ ನಾನು ನಮ್ಮ ಅಮ್ಮನಿಗೆ ಹೇಳ್ದೆ, ಒಂದು ನಿಮಿಷ ಅಮ್ಮ, ನಾನು ಕ್ಯಾಮ್ರಾ ಸರಿಗೆ ಇಟ್ಟಿದ್ದೀನಾ ಇಲ್ವಾ ಅಂತ ನಾನು ಚೆಕ್ ಮಾಡ್ತೀನಿ ಅಂದ್ಬಿಟ್ಟು ನಾನು ಒಂದು ಸಲ ಕ್ಯಾಮ್ರಾ ಎಲ್ಲ ಕರೆಕ್ಟಾಗಿ ಚೆಕ್ ಮಾಡ್ತಾಯಿದ್ದೆ. ಕ್ಯಾಮ್ರಾ ಎಲ್ಲ ಚೆಕ್ ಮಾಡಾದ್ಮೇಲೆ ನಾನು ನಮ್ಮ ಅಮ್ಮನಿಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಯಾಕೆಂದರೆ ಇಬ್ಬರು ಇಲ್ಲ ಅಂತ ಅಂದರೆ ನಾನು ಸ್ಯಾರಿ ಉಡ್ಸೋದು ಕಷ್ಟ ಆಗುತ್ತೆ. ಸೊ ನಮ್ಮಮ್ಮ ಹೇಳ್ತಾಯಿದ್ರು ಸ್ವಲ್ಪ ಸ್ಯಾರಿ ಸರಿಯಾಗಿ ಬಂದಿಲ್ಲ ಅಂತ, ಅದಕ್ಕೆ ಮತ್ತೆ ಸ್ಯಾರಿನೆಲ್ಲ ನೀಟಾಗಿ ಪ್ಲೀಟ್ಸ್ ಮಾಡ್ತಾಯಿದ್ದಾರೆ. ಸೊ ಕೆಲವೊಂದು ಸಲ ಪ್ಲೀಟ್ಸ್ ಮಾಡಬೇಕಾದ್ರೆ ಮೇಲೆ ಕೆಳಗಡೆ ಆಗಿರುತ್ತೆ, ನೋಡಿಕೊಂಡು ನಾವು ಸೀರೆನ ನೀಟಾಗಿ ಪ್ಲೀಟ್ಸ್ ಮಾಡ್ಕೋಬೇಕಾಗತ್ತೆ. ಈಗ ನಾವು ನೀಟಾಗಿ ಪ್ಲೀಟ್ಸ್ ಎಲ್ಲ ಮಾಡ್ಕೊಂಡ್ಮೇಲೆ ಇವಾಗ ದೇವ್ರಿಗೆ ಸೀರೆ ಉಡ್ಸ್ತಾ ಇದ್ದೀವಿ. ನೋಡ್ಬೋದು ನಾವು ಹೇಗೆ ಉಡ್ಸ್ತಾ ಇದ್ದೀವಿ ಅಂತ. ಸೊ ನನಗೆ ಪ್ರತಿ ವರ್ಷವೂ ಡಿಫ್ರೆಂಟ್ ಡಿಫ್ರೆಂಟಾಗಿ ದೇವ್ರಿಗೆ ಸೀರೆ ಉಡ್ಸೋದಂದರೆ ತುಂಬಾ ಇಷ್ಟ. ನಾನು ನಮ್ಮಮ್ಮಂಗೆ ಹೇಳ್ತಾ ಇರ್ತೀನಿ, ಅಮ್ಮ ಈ ಥರ ಸೀರೆ ಉಡ್ಸಮ್ಮ, ಆ ಥರ ಸೀರೆ ಉಡ್ಸಮ್ಮ ಅಂತ. ಸೊ ನಮ್ಮಮ್ಮ ದೇವ್ರಿಗೆ ಸೀರೆನೂ ಉಡ್ಸ್ಬೇಕಾಗಿತ್ತು, ಜೊತೆಗೆ ನಮ್ಮ ಮನೇಲಿ ಅಡುಗೆನೂ ಕೂಡ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಕೂಡ ಆಗುತ್ತೆ. ಎಲ್ಲರೂ ಒಂದೇ ಕೆಲಸ ಮಾಡೋದ್ರಿಂದ ಲೇಟ್ ಆಗಿಬಿಡತ್ತಲ್ವ. ಸೊ ಎಲ್ಲರೂ ಒಂದೊಂದು ಕೆಲಸನ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ನಮ್ಮಮ್ಮ ಈ ಥರ ಅಂದ್ಕೊಂಡಿದ್ವಿ. ನೀನು ಈ ಕೆಲಸ ಮಾಡಮ್ಮ, ನಾನು ಆ ಕೆಲಸ ಮಾಡ್ತೀನಿ ಅಂತ. ನಾನು ದೇವ್ರ ಸಾಮಾನೆಲ್ಲ ತೊಳಿಬೇಕಾದ್ರೆ ನಮ್ಮಮ್ಮ ಅಡುಗೆ ಕೆಲಸ ಎಲ್ಲ ಮಾಡ್ಕೊಳ್ತಾಯಿದ್ರು. ಸೊ ಮುಂಚೆಯಿಂದನೂ ನಾನು ನಮ್ಮಮ್ಮ ಇಬ್ಬರೂ ಕೂಡ ಈಕ್ವಲ್ ಆಗಿ ಕೆಲಸಗಳೆಲ್ಲ ಶೇರ್ ಮಾಡಿಕೊಂಡು ಬೇಗ ಬೇಗ ಕೆಲಸಗಳನ್ನ ಮಾಡ್ಕೊಳ್ತೀವಿ. ಸೊ ಆದರೆ ಮೈಂಡಲ್ಲಿ ಇದ್ದಿದ್ದು ಬೇಗನೆ ನಾವು ಪೂಜೆ ಮಾಡಬೇಕು ಅಂತ. ಸೊ ಈಗ ಸದ್ಯಕ್ಕೆ ನಾವು ಈ ರೀತಿ ಸೀರೆನ ಉಡ್ಸಿದ್ದೀವಿ. ಇವಾಗ ಮುಂದೆ ಸೆರ್ಗ್ ಹಾಕೋದ ಇಲ್ಲಾಂದರೆ ನಾರ್ಮಲಾಗೆ ಸೀರೆ ಉಡ್ಸೋದ ಅಂತ ತುಂಬಾ ಕನ್ಫ್ಯೂಷನಲ್ಲಿದ್ದೀವಿ ಫ್ರೆಂಡ್ಸ್. ಸೊ ಈಗ ಕಳ್ಶಕ್ಕೆ ಏನೇನು ಬೇಕೋ ಎಲ್ಲ ಮುಂದೆನೇ ಇಟ್ಕೊಂಡಿದ್ದೀನಿ. ಸೊ ನೋಡ್ಬೋದು ನಾವು ಈ ರೀತಿ ದೇವ್ರಿಗೆ ಸೀರೆ ಉಡ್ಸಿದ್ದೀವಿ. ಈಗ ದೇವ್ರ ಕಳಶ ಇಡಬೇಕಾದ್ರೆ ಒಂದು ತಟ್ಟೆಲಿ ನಾವು ಅಕ್ಕಿ ಹಾಕ್ಕೊಂಡಿದ್ದೀವಿ. ಸೊ ಅಕ್ಕಿಲಿ ಇವಾಗ ಓಂ ಅಂತ ಬರ್ಕೊಳ್ತಾ ಇದ್ದೀವಿ, ಮತ್ತೆ ಸ್ವಲ್ಪ ಅರ್ಶಿನ ಕುಂಕುಮನ ಹಾಕೊಳ್ತಾ ಇದ್ದೀವಿ. ಸೊ ಈಗ ನಾವು ಸೀರೆ ಉಡ್ಸಿದ್ವಲ್ಲ, ಆ ಬಿನ್ಗೆನ ಇವಾಗ ನಾವು ಇಡ್ತಾ ಇದ್ದೀವಿ. ನಮ್ಮನೇಲಿ ಮುಂಚೆಯಿಂದನೂ ನಾವು ಇದೇ ರೀತಿನೇ ನಾವು ಫಾಲೋ ಮಾಡೋದು. ಒಬ್ರೊಬ್ರು ಮನೇಲಿ ಒಂದೊಂದು ಥರ ಮಾಡ್ತಾರೆ, ಬಟ್ ನಮ್ಮನೇಲಿ ನಾವು ಇದೇ ಥರ ದೇವ್ರನ್ನ ಕುಣ್ಸೋದು. ಸೊ ಈಗ ಕಳ್ಶಕ್ಕೆ ಏನೇನು ಬೇಕೋ ಎಲ್ಲ ಮುಂದೆಗಡೆನೇ ಇಟ್ಕೊಂಡಿದ್ದೆ. ಇವಾಗ ಕಳ್ಶಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ದೇವ್ರ ಕಳ್ಶಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಕೆ ಮುಂಚೆ ಇನ್ನೊಂದ್ಸಲ ಪ್ಲೀಟ್ಸ್ ಎಲ್ಲ ಸರಿ ಮಾಡ್ಕೊಳ್ತಾ ಇದ್ದೀವಿ. ಈಗ ನಾವು ದೇವ್ರ ಬಿನ್ಗೆಗೆ ನೀರು ಹಾಕ್ಕೊಂಡಿದ್ದೀವಿ. ನೀರು ಹಾಕೊಂಡ್ಮೇಲೆ ಅರ್ಶಿನ ಕುಂಕುಮ ಹಾಕ್ಕೊಂಡು ಸ್ವಲ್ಪ ಡ್ರೈ ಫ್ರೂಟ್ಸು ಮತ್ತು ಇವಾಗ ನಿಮ್ಮ ಹತ್ರ ಬೆಳ್ಳಿ ಅಥವಾ ಚಿನ್ನ ಏನಾದರೂ ಇದ್ದರೆ ಅದನ್ನು ಕೂಡ ಹಾಕೋಬೋದು. ಮತ್ತು ದೇವ್ರಿಗೆ ಇಷ್ಟವಾಗಿರೋ ಹೂವನ್ನ ಹಾಕೋಬೋದು. ನಾವಿಲ್ಲಿ ರೋಸ್ನ ಹಾಕ್ಕೊಂಡಿದ್ದೀವಿ. ನೀವು ಬೇಕಾದ್ರೆ ಲೋಟಸ್ಸು ಮತ್ತು ಯಾವ್ದಾರ ಹೂವನ್ನ ನೀವು ಹಾಕೋಬೋದು. ಸೊ ನಾವು ದೇವ್ರಿಗೆ ಅಂತಲೇ ಮಾಂಗಲ್ಯ ಸರನ ಸಪ್ರೇಟಾಗಿ ಇಟ್ಟಿದ್ವಿ. ಈಗ ಆ ಮಾಂಗಲ್ಯ ಸರನ ದೇವ್ರಿಗೆ ಹಾಕ್ತಾ ಇದ್ದೀವಿ. ಈಗ ನಾವು ಕಳ್ಶಕ್ಕೆ ಎಲೆ ಮತ್ತು ತೆಂಗಿನಕಾಯಿನ ಇಟ್ಕೊಂಡಿದ್ದೀವಿ. ಸೊ ಈಗ ನಮ್ಮಮ್ಮ ಡೆಕೋರೇಷನ್ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಅಷ್ಟರೊಳಗೆ ನಾನು ದೇವ್ರಿಗೆ ಜುವೆಲ್ಸ್ ಎಲ್ಲ ತೊಗೊಂಡು ಬರೋಕ್ಕೆ ಹೋಗಿದ್ದೆ.
ಸೊ ಈ ಟೈಮಲ್ಲಿ ನಮಗೆ ಒಂದು ಕನ್ಫ್ಯೂಷನ್ ಆಗ್ತಾ ಇತ್ತು, ದೇವ್ರಿಗೆ ಮುಂದೆ ಸೆರ್ಗ್ ಹಾಕೋದಾ ಇಲ್ಲ ಅಂತ ಅಂದರೆ ನಾವು ನಾರ್ಮಲಾಗೆ ಸ್ಯಾರಿ ಉಡ್ಸೋದಾ ಅಂತ ಯೋಚನೆ ಮಾಡ್ತಾ ಇದ್ವಿ. ಸೊ ನಮ್ಮಮ್ಮ ಅಂದ್ಕೊಳ್ತಾ ಇದ್ರು, ಯಾವ ಥರ ಉಡ್ಸೋಣ ನೀನೇ ಹೇಳು ಅಂತ. ಅದಕ್ಕೆ ನಾನು ಹೇಳ್ದೆ ಮುಂದೆ ಸೆರ್ಗೆ ಮಾಡಮ್ಮ ಚೆನ್ನಾಗಿ ಕಾಣಿಸುತ್ತೆ ಅಂತ. ಅದಕ್ಕೆ ನಮ್ಮಮ್ಮ ಮುಂದೆ ಸೆರ್ಗೆ ದೇವ್ರಿಗೆ ಉಡ್ಸಿದ್ರು. ಸೊ ದೇವ್ರಿಗೆ ಕೈ ಮತ್ತು ಕಾಲಿಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ನಮ್ಮ ಮನೆಯಲ್ಲಿ ಮುಂಚೆನೇ ನಾವು ಕೈ ಮತ್ತು ಕಾಲನ್ನ ನಾವು ತಂದು ಇಟ್ಕೊಂಡಿದ್ವಿ. ಸೊ ಅದನ್ನು ದೇವ್ರಿಗೆ ಇಟ್ವಿ, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನಮ್ಮಮ್ಮ ದೇವ್ರ ಸೀರೆನ ಸರಿ ಮಾಡ್ಕೊಳ್ತಾ ಇದ್ರು. ಅಷ್ಟರೊಳಗೆ ನಾನು ದೇವ್ರ ಫೇಸ್ನೆಲ್ಲ ರೆಡಿ ಮಾಡೋಣ ಅಂತ ದೇವ್ರ ಫೇಸ್ನ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಪ್ರತಿ ವರ್ಷ ದೇವ್ರ ಫೇಸ್ನ ನಾನೇ ರೆಡಿ ಮಾಡೋದು. ನನಗೆ ಈ ಸಲ ದೇವ್ರ ಫೇಸ್ನ ಮಾಡಿರೋದಂತೂ ತುಂಬಾ ಇಷ್ಟ ಆಯಿತು. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತ. ನಾನು ಪ್ರತಿ ಸಲ ಅರ್ಶಿನ ಕುಂಕುಮದಿಂದನೇ ದೇವ್ರ ಫೇಸ್ನ ರೆಡಿ ಮಾಡೋದು. ದೇವ್ರ ಫೇಸ್ನ ಹೇಗೆ ರೆಡಿ ಮಾಡೋದು ಅಂತ ನಾನು ವಿಡಿಯೋ ಶೇರ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ನಾವು ದೇವ್ರನ್ನ 3 ದಿನ ಕುಣ್ಸೋದ್ರಿಂದ ದೇವ್ರು ಯಾವುದೇ ಕಾರಣಕ್ಕೂ ಅಲ್ಲಾಡಬಾರ್ದು, ಬಿದೋಗ್ಬಾರ್ದು ಅಂದ್ಬಿಟ್ಟು ನಾವು ನೀಟಾಗೆ ರೆಡಿ ಮಾಡ್ಕೊಳ್ತಾ ಇದ್ವಿ. ಸೊ ಈ ಸಲ ತುಂಬ ಜನ 3 ದಿನ ದೇವ್ರನ್ನ ಕುಣ್ಸಿದ್ದಾರೆ, ನಾವು ಕೂಡ 3 ದಿನ ದೇವ್ರನ್ನ ಕುಣ್ಸಿದ್ದೀವಿ. ಸೊ ನಾವ್ಯಾಕೆ ವರಮಹಾಲಕ್ಷ್ಮಿನ 3 ದಿನ ಕುಣ್ಸಿದ್ದು ಅಂತ ಅಂದರೆ, ಶುಕ್ರವಾರ ಪೂಜೆ ಇತ್ತು. ಸೊ ಆ ಶುಕ್ರವಾರ ದೇವ್ರನ್ನ ಕದಲಿಸ್ಬಾರ್ದು ಅಂತ ನಾವು ಶನಿವಾರ ಕದಲಿಸೋಣ ಅಂದ್ಕೊಂಡ್ವಿ. ಆದರೆ ಶನಿವಾರ ಬಂದು ಹುಣ್ಣಿಮೆ ಇತ್ತು, ಅದಕ್ಕೆ ನಾವು ಕದಲಿಸಿಲ್ಲ. ಭಾನುವಾರ ದೇವ್ರಿಗೆ ಪೂಜೆ ಮಾಡಿ ಆಮೇಲೆ ನಾವು ದೇವ್ರನ್ನ ಕದಲಿಸಿದ್ದು. ಈಗ ನಾವು ಲಕ್ಷ್ಮೀ ದೇವಿಗೆ ಜುವೆಲ್ಸ್ ಎಲ್ಲ ಹಾಕ್ತಾ ಇದ್ದೀವಿ. ಈ ಜುವೆಲ್ಸ್ ಎಲ್ಲ ನಾನು ಚಿಕ್ಕಪೇಟೆಲ್ಲೇ ತೊಗೊಂಡು ಬಂದಿದ್ದು. ಚಿಕ್ಕಪೇಟೆಯಲ್ಲಿ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ಗಳೆಲ್ಲ ಸಿಗುತ್ತೆ. ಇವಾಗ ನಾನು ನಮ್ಮಮ್ಮ ಇಬ್ಬರು ಸೇರಿಕೊಂಡು ಈ ಜುವೆಲ್ರಿನೇ ದೇವ್ರಿಗೆ ಚೆನ್ನಾಗಿ ಕಾಣಿಸ್ತಿದೆ, ಇಲ್ಲಾಂದರೆ ಬೇರೆ ಜುವೆಲ್ರೀಸ್ ಎಲ್ಲ ಹಾಕ್ಬೇಕಾ ಅಂತ ಒಂದ್ಸಲ ಎಲ್ಲ ಚೆಕ್ ಮಾಡ್ಕೊಳ್ತಾ ಇದ್ವಿ. ಲಕ್ಷ್ಮೀ ದೇವಿಗೆ ಇದೇ ಜುವೆಲ್ರಿ ತುಂಬಾ ಚೆನ್ನಾಗಿ ಕಾಣ್ತಿತ್ತು, ಅದಕ್ಕೆ ನಾವು ಬೇರೆ ಜುವೆಲ್ರಿ ಹಾಕಲಿಲ್ಲ. ಇವಾಗ ದೇವ್ರಿಗೆ ನೆಕ್ಲೆಸು, ಲಾಂಗ್ ಸರ ಮತ್ತು ಡಾಬ್ ಎಲ್ಲ ಹಾಕ್ತಾ ಇದ್ದೀವಿ. ಸೊ ನಮ್ಮಮ್ಮ ದೇವ್ರಿಗೆ ಜುವೆಲ್ರಿ ಹಾಕ್ಬೇಕಾದ್ರೂ ಕೂಡ ನಾನು ಹೆಲ್ಪ್ ಮಾಡ್ತಾ ಇದ್ದೆ. ಯಾಕೆಂದರೆ ಒಬ್ರಿಗೆ ದೇವ್ರಿಗೆ ಅಲಂಕಾರ ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಇಬ್ಬರು ಇದ್ದರೆ ಬೇಗನೆ ಮಾಡ್ಕೋಬೋದು ಅಂತ ನಾನು ಹೆಲ್ಪ್ ಮಾಡ್ತಾ ಇದ್ದೆ. ಈ ವರ್ಷ ಸ್ವಲ್ಪ ಡೆಕೋರೇಷನ್ ಮಾಡ್ಕೊಳ್ಳೋದಕ್ಕೆ ಲೇಟ್ ಆಯಿತು ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ಕೆಲಸ ಮುಗಿಸ್ಕೊಂಡು ಬಂದು ದೇವ್ರ ಸಾಮಾನುಗಳೆಲ್ಲ ತೊಳೆದೆ ನಾನು. ಸೊ ಅದಾದಮೇಲೆ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ದು. ನಾನು ಅಂದ್ಕೊಂಡೆ ದೇವ್ರಿಗೆ ಜಡೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ನಮ್ಮ ಅಮ್ಮನಿಗೆ ಹೇಳ್ದೆ ದೇವ್ರಿಗೆ ಕುಚ್ಚಾಕೋಣ ಅಮ್ಮ ಅಂತ. ನಮ್ಮಮ್ಮ ಸರಿ ಅಂತ ಅಂದರು. ಅಷ್ಟರೊಳಗೆ ನಾನು ದೇವ್ರಿಗೆ ಬ್ಯಾಂಗಲ್ಸ್ ಎಲ್ಲ ಹಾಕಿದೆ. ಸೊ ನಮ್ಮಮ್ಮ ಹೇಳಿದ್ರು ದೇವ್ರಿಗೆ ನಾವು ಜಡೆ ಹಾಕಬೇಕು ಅಂತ ಅಂದರೆ ಹಿಂದೆ ಏನಾರ ಗ್ರಿಪ್ ಏನಾರ ಇರಬೇಕು ಅಂದ್ಬಿಟ್ಟು ಅದೇನೋ ತೊಗೊಂಬರಕ್ಕೆ ಹೋಗಿದ್ರು. ಸೊ ಅದ್ರ ಹೆಸರು ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಅದು ತೊಗೊಂಡು ಬಂದಮೇಲೆ ದೇವ್ರಿಗೆ ಹಾಕಿದ್ರು, ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು ದೇವ್ರ ಜಡೆ ಹಾಕಾದ್ಮೇಲಂತೂ. ಈಗ ದೇವ್ರಿಗೆ ಸೀರೆ ಮತ್ತು ಜುವೆಲ್ಸ್ ಎಲ್ಲ ಹಾಕಾದ್ಮೇಲೆ ಒಂದು ಸಲ ಎಲ್ಲ ಸರಿ ಇದೆಯಾ ಅಂತ ಎಲ್ಲ ಚೆಕ್ ಮಾಡ್ಕೊಳ್ತಾ ಇದ್ವಿ. ಸೊ ನಮ್ಮಮ್ಮ ಹೂವುಗಳೆಲ್ಲ ತೊಗೊಂಬರೋಕ್ಕೆ ಹೋಗಿದ್ರು. ಸೊ ಹೂವುಗಳೆಲ್ಲ ತೊಗೊಂಡು ಬಂದಮೇಲೆ ಈಗ ಒಂದೊಂದಾಗಿ ಹೂವುಗಳೆಲ್ಲ ಹಾಕ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸೊ ನಾನು ಕೂಡ ನಮ್ಮ ಅಮ್ಮನಿಗೆ ಹೇಳ್ತಾ ಇದ್ದೆ, ಈ ಹೂವು ಹಾಕಮ್ಮ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲ ಹಾಕಮ್ಮ ಅಲ್ಲ ಹಾಕಮ್ಮ ಅಂತ ನಾನು ನಮ್ಮ ಅಮ್ಮನಿಗೆ ಹೇಳ್ತಾ ಇದ್ದೆ.
ಸೊ ನಾನು ನಿಮ್ಗೆ ಹೇಳ್ಬೇಕು ಫ್ರೆಂಡ್ಸ್, ಹಬ್ಬದ ಟೈಮಲ್ಲಂತೂ ಹೂವದ ಬೆಲೆ ಇರುತ್ತಲ್ಲ, ಎಷ್ಟು ಕಾಸ್ಟ್ಲಿ ಇರುತ್ತೆ ಅಂದರೆ ಹೂವನೇ ತೊಗೋಬಾರ್ದು. ಯಾವ್ದಾರ ಒಂದೇ ಒಂದು ಹೂವು ಇಟ್ಟು ಪೂಜೆ ಮಾಡಿದ್ರು ಸಾಕು, ಆದರೆ ಹೂವನೇ ತೊಗೋಬಾರ್ದು ಅಂತ ಅನಿಸ್ಬಿಡುತ್ತೆ. ಯಾಕೆಂದರೆ ಅಷ್ಟು ಬೆಲೆ ಜಾಸ್ತಿ ಇರುತ್ತೆ. ಮಲ್ಲಿಗೆ ಹೂವದ್ದಂತೂ ಪ್ರೈಸ್ ಕೇಳಲೇಬೇಡಿ, ಏನು 2000 ಅಂತೆ, 3000 ಅಂತೆ, 4000 ಅಂತೆ, ಯಪ್ಪ ಭಯನೇ ಆಗೋಯ್ತು ಫ್ರೆಂಡ್ಸ್. ಮಲ್ಲಿಗೆ ಹೂವದ ಬೆಲೆ ಅಂತೂ ತುಂಬಾ ಕಾಸ್ಟ್ಲಿ ಇತ್ತು ಫ್ರೆಂಡ್ಸ್. ಸೊ ನಮ್ಮಮ್ಮ ಹೇಳ್ತಾ ಇದ್ರು, ದೇವ್ರಿಗೆ ಆಡಂಬರ ಇಷ್ಟ ಆಗಲ್ಲ, ದೇವ್ರಿಗೆ ಒಂದೇ ಒಂದು ಹೂವು ಇಟ್ಟು ಪೂಜೆ ಮಾಡಿದ್ರು ದೇವ್ರಿಗೆ ಖುಷಿ ಆಗತ್ತೆ ಅಂತ. ಸೊ ನಾವು ದೇವ್ರ ಮುಂದೆ ತುಳಸಿ ಕೂಡ ನಾವು ಇಟ್ಟಿದ್ವಿ.
ಸೊ ದೇವ್ರನ್ನೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಈಗ ದೇವ್ರ ಮುಂದೆ ನಾವು ಲಕ್ಷ್ಮಿ ಮತ್ತು ಗಣೇಶನ ವಿಗ್ರಹ ಇಟ್ಕೊಳ್ತಾ ಇದ್ದೀವಿ. ನಮ್ಮಮ್ಮ ದೇವ್ರಿಗೆ ಡೆಕೋರೇಷನ್ ಮಾಡಬೇಕಾದ್ರೆ ಅಷ್ಟರೊಳಗೆ ನಾನು ಹಣ್ಣು ಮತ್ತು ತಿಂಡಿಗಳ ತಟ್ಟೆ ಎಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ 5 ಥರ ಹಣ್ಣುಗಳೆಲ್ಲ ಇಟ್ಟಾದಮೇಲೆ ನಾನಿವಾಗ ದೇವ್ರ ಮುಂದೆ ಇಡೋದಕ್ಕೆ ಬ್ಲೌಸ್ ಪೀಸ್ ಆಗಿರ್ಬೋದು ಮತ್ತು ಗೌರಿ ಸಾಮಾನು ಮತ್ತು ಬಳೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು, ನಾನು ಎಲೆ ಅಡಿಕೆ ಆಗಿರ್ಬೋದು ಮತ್ತು ಬ್ಲೌಸ್ ಪೀಸು ಮತ್ತು ಗೌರಿ ಸಾಮಾನೆಲ್ಲ ಇಡ್ತಾ ಇದ್ದೀನಿ.
ಸೊ ದೇವ್ರ ಮುಂದೆ ಏನೇನೆಲ್ಲ ಇಡಬೇಕು ಅಂತ ಒಂದೊಂದಾಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಇನ್ನೂ ಊಟ ಕೂಡ ಮಾಡಿರಲಿಲ್ಲ, ಮತ್ತು ಆಚೆ ಕಡೆ ರಂಗೋಲಿ ಕೂಡ ಹಾಕ್ಬೇಕಾಗಿತ್ತು, ಅದಕ್ಕೆ ಬೇಗ ಬೇಗ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಹಾಗೆ ನಮ್ಮ ಅಮ್ಮನ್ನ ಕೇಳ್ತಾ ಇದ್ದೆ, ಇನ್ನೂ ಏನಾರ ದೇವ್ರ ಮುಂದೆ ಇಡಬೇಕಾ ಅಮ್ಮ ಅಂತ. ನಮ್ಮಮ್ಮ ಇಲ್ಲ, ಎಲ್ಲ ಇಟ್ಟಿದ್ಯಾ, ಇನ್ನೊಂದ್ಸಲ ಎಲ್ಲ ಚೆಕ್ ಮಾಡು ಅಂತ ಹೇಳ್ತಾ ಇದ್ರು. ಅದಕ್ಕೆ ಎಲ್ಲ ಚೆಕ್ ಮಾಡ್ಕೊಳ್ತಾ ಇದ್ದೆ. ಸೊ ನೋಡ್ಬೋದು ಫ್ರೆಂಡ್ಸ್, ನಾವು ದೇವ್ರಿಗೆ ಈ ರೀತಿ ಅಲಂಕಾರ ಮಾಡ್ಕೊಂಡಿದ್ದೀವಿ. ದೇವ್ರ ಪೂಜೆ ಆದಮೇಲೆ ಕೈಗೆ ದಾರ ಕಟ್ಕೊಳ್ತೀವಲ್ಲ, ಅದನ್ನು ಕೂಡ ನಾವು ರಾತ್ರಿನೇ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ನೀವು ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಮೆಸ್ಸಿಯಾಗಿ ಇಟ್ಟಿದ್ದೀವಿ ಅಂತ. ಇಷ್ಟು ಕ್ಲೀನ್ ಮಾಡ್ಕೊಂಡು ಇವಾಗ ನಾವು ರೆಡಿ ಮಾಡ್ಕೋಬೇಕು. ರಾತ್ರಿ 2 ಗಂಟೆಗೆ ಹೋಗಿ ನಾನು ರಂಗೋಲಿ ಹಾಕಿದ್ದೀನಿ ಫ್ರೆಂಡ್ಸ್. ದೇವ್ರಿಗೆ ಕಮಲ ಅಂದರೆ ಇಷ್ಟ ಆಗುತ್ತೆ ಅಂತ ಕಮಲದ ಥರನೇ ನಾನು ರಂಗೋಲಿನ ಹಾಕಿದ್ದೀನಿ. ದೇವ್ರ ಮುಂದೆ ನಾನು ಯಾವ ರಂಗೋಲಿನ ಹಾಕಿದ್ದೀನಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನೀವೇ ನೋಡಿ.
ಸೊ ಹೇಗಿತ್ತು ವರಮಹಾಲಕ್ಷ್ಮಿ ಹಬ್ಬದ Preparation Vlog? ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಮರೀದೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.